ನೀವು ಹೇಳ್ತೀರಾ?
ಪ್ರತಿ ದಿವಸ ಸಾಯಂಕಾಲ ಆರು ಗಂಟೆ.
ಉತ್ಸವ ಇರುತ್ತೆ, ಆರು ಗಂಟೆಯಿಂದ ಪ್ರಾರಂಭ.
ಅಂದರೆ ನಮ್ಮಲ್ಲಿ ಈ ಹತ್ತನೇ ತಾರೀಕು ಧ್ವಜಾರೋಹಣ ಆದ ನಂತರ ದುರ್ಗಾ ಹವನ ಇಟ್ಕೊಂಡಿದ್ದೀವಿ. ರಾತ್ರಿ ಅವತ್ತೇ ಸಂಜೆ ಆರು ಗಂಟೆಗೆ ಪಡಿ ಪೂಜೆ. ಪಡಿ ಪೂಜೆ ಆದ ನಂತರ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಈ ಸಾರಿ ಸ್ಥಳೀಯರಿಗೆ ಆದಷ್ಟು ಆದ್ಯತೆ ಕೊಡಬೇಕು ಅಂತ ಹೇಳಿ, ಆಸಕ್ತರಿಗೆ ಸ್ಥಳೀಯರಿಗೆ ಪ್ರಿಫರೆನ್ಸ್ ಕೊಡೋದು ಅಂತೇಳಿ. ಶನಿವಾರ ದಿವಸ ಸಾರ್ವತ್ರಿಕ ಗಣಹೋಮ, ಅಂದರೆ ನೂರೊಂದು ಕಾಯಿ ಗಣಹೋಮ ಮಾಡ್ತಾರೆ. ಅದು ವರ್ಷದಂತೆ ಪ್ರತಿ ವರ್ಷದಂತೆ ಆಗುತ್ತೆ. ಅವತ್ತೇ ಅನ್ನ ಸಂತರ್ಪಣೆ ಇದೆ.
ಒಂದು ಎಂಟು ಎಂಟು ಸಾವಿರ ಜನ ಊಟ ಮಾಡ್ತಾರೆ.
ಎಂಟು ಸಾವಿರ ಜನ ಅವತ್ತು ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಅವತ್ತು ಸಹಿತ ಸಂಜೆ ಒಂದು ಸಾರ್ವ ಇದು ಸಾರ್ವಜನಿಕ ಅಂದರೆ ಕಾರ್ಯಕ್ರಮ, ಅಂದರೆ ಯಾವ ಕಾರ್ಯಕ್ರಮ ಚಾಕೌಟ್ ಆಗಿದೆ ಇಲ್ಲಿ ಮೆನ್ಷನ್ ಸ್ಥಳೀಯರಿಂದ ಸಭಾ ಕಾರ್ಯಕ್ರಮ ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ.
ಸಭಾ ಕಾರ್ಯ ಸಭಾ ಕಾರ್ಯಕ್ರಮ.
ಅಮರೇಶ್ವರ ಶ್ರೀ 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 ಅಮರೇಶ್ವರ ಘನಬಸವ ಶಿವಾಚಾರ್ಯ ಸ್ವಾಮೀಜಿಗಳಿಂದ ಆಶೀರ್ವಚನ ಇದೆ. ಅವರ ಹಸ್ತದಿಂದನೇ ಅವತ್ತು ಅಂಬಾರಿ ಉದ್ಘಾಟನೆ. ರಾತ್ರಿ ಮತ್ತೆ ಸಂತರ್ಪಣೆ ನಡೀತಾ ಇರ್ತದೆ. ಆನೆ ಅಂಬಾರಿ ಮುಗಿಯೋದು ಸುಮಾರು ಪ್ರತಿ ವರ್ಷದಂತೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಗ್ಬೋದೇನೋ. ಅದು ಮುಗಿದ ನಂತರದಲ್ಲಿ ಪ್ರಸಾದ ವಿತರಣೆ, ಆವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಇನ್ನು ಮಾರನೇ ದಿವಸ ಓಕುಳಿ ಮಧ್ಯಾಹ್ನ ಎರಡೂವರೆ ಒಳಗಡೆ ಎಲ್ಲ ಕಾರ್ಯಕ್ರಮ ಮುಗಿದು ನಮ್ಮ ಜಾತ್ರಾ ಕಾರ್ಯಕ್ರಮ ಸಂಪನ್ನ ಆಗ್ತದೆ. ಇನ್ನು ಪ್ರತಿ ವರ್ಷದಿಂದ ಈಗಲೂ ಈ ಸಾರಿನೂ ಸುಮಾರು ಒಂದು ಅರವತ್ತು ಎಪ್ಪತ್ತು ಅಂಗಡಿಗಳು ಈಗಾಗಲೇ ಅಲಾಟ್ ಆಗಿದೆ. ಅದು ಟೆಂಡರ್ ಪ್ರಕ್ರಿಯೆಯೂ ಮುಗಿದಿದೆ ನಮ್ಮದು. ಜೊತೆಗೆ ಇನ್ನು ಮನೋರಂಜನೆಗಾಗಿ ಇನ್ನು ತೊಟ್ಲಾಟ, ಬಾಕಿ ಎಲ್ಲ ಐಟಮ್ಸು ಬರ್ತವೆ. ಜಾತ್ರೆಗೆ ಸಂಬಂಧಪಟ್ಟಂತೆ ಎಲ್ಲ ಪ್ರಕ್ರಿಯೆಯು ಕಂಪ್ಲೀಟ್ ಆಗಿದೆ. ಈಗ ಜಾತ್ರೆಯನ್ನು ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದೀವಿ.
ಮತ್ತು ಒಂದು ವಿಶೇಷ ಅಂದರೆ ಧ್ವಜಾರೋ ಧ್ವಜಾರೋಹಣ ಟೈಮಲ್ಲಿ ಗರುಡ ದರ್ಶನ ಆಗ್ತದೆ ನಮ್ಮಲ್ಲಿ.
ಅಲ್ಲ,
ಗರುಡ ಧ್ವಜ ಕಟ್ಟೆ ಸುತ್ತು ಸುತ್ತುವರಿತದೆ.
ಹಾಂ, ಇಲ್ಲಿ ಇದು ನಡೀತಿಲ್ಲ, ಪ್ರತಿಷ್ಠಾಪನೆ
ಅದು ನೋಡೋಕ್ಕೂ ತುಂಬ ಖುಷಿ ಆಗ್ತದೆ.
ಆವಾಗ ಟ್ರಿಪ್ ಆಗ್ತಿಲ್ಲ.
ಅಲ್ಲಿ ಹಿಂದೆ ಒಬ್ಬರ ಮಧ್ಯೆ ಒಬ್ಬರು ಕುಂತು,
ಹತ್ತು ನಿಮಿಷ ಬರ್ತೀನಿ.
ಸ್ವಲ್ಪ ಹಿಂದೆ ಹಿಂದೆ.
ಒಬ್ಬರ ಮಧ್ಯೆ ಒಬ್ಬರು ಕೂತ್ಬಿಡು.
ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈಗ ಮೂರು ವರ್ಷ.
ಹಲೋ,
ಏಳನೇ ವರ್ಷ ಏಳನೇ ವರ್ಷ
ಯಾವುದು ಏಳನೇ ವರ್ಷದ ಜಾತ್ರೆ.
ಉಳಿಯೋ ವ್ಯವಸ್ಥೆ ಸಲುವಾಗಿ ಅದು ಮುಂದಿನ ವರ್ಷದಲ್ಲಿ ನಾವು ಮಾಡಬೇಕು ಅನ್ನೋ ಒಂದು ತೀರ್ಮಾನದಲ್ಲಿದ್ದೀವಿ.
ಅಡುಗೆ ಮನೆ ಮಾಡಬೇಕು.
ಅದಕ್ಕೆ ಸಂಬಂಧಪಟ್ಟಂತೆ ಬಾಲಿಕೊಪ್ಪದವರು ನಮಗೆ ನಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ಬಾಲಿಕೊಪ್ಪದವರ ಎಲ್ಲರ ಸಹಕಾರದಿಂದ ನಮ್ಮದೊಂದು ಸೈಡ್ನಲ್ಲಿ ಒಂದು ಅಟ್ಲೀಸ್ಟ್ ಒಂದು ಐದು ಮೂರರಿಂದ ನಾಲ್ಕು ಸಾವಿರ ಜನ ಕೂರೋ ಅಷ್ಟು ದೊಡ್ಡದೊಂದು ಹಾಲ್ ಮಾಡಬೇಕು ಅನ್ನೋ ಇಚ್ಛೆ ಹೊಂದಿದ್ದೀವಿ. ನಮಗೆ ಅದ್ರ ತೀರಾ ಅವಶ್ಯಕತೆ ಇದೆ,
ಸಿದ್ದಾಪುರಕ್ಕೆ ಬೇಕಾ? ಈ ಈಗ ಸದ್ಯಕ್ಕೆ ಓಪನ್ ಏರ್ ಮಾಡ್ಕೊಂಡು ರೂಢಿ ಇದೆ ನಮಗೆ. ಕೆಳಗಡೆ ಊಟದ ಹಾಲು.
ಮಾಡಬೇಕಾಗಿದೆ.